ನೀವು ನೋಡ್ತಾ ಇದ್ದೀರಾ Bidar Veera News Kannada channel.
ಚಿಟಗುಪ್ಪ ನಮ್ಮ ಬೇಡಿಕೆಗಳು ಈಡೇರಿಸುವವರೆಗೂ ಮುಷ್ಕರ ನಿರಂತರವಾಗಿರುತ್ತದೆ. ಶಿವಕುಮಾರ್ ಸ್ವಾಮಿ. ಪೌರ ನೌಕರರು ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘದ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ಅನಿರ್ದಿಷ್ಟ ಅವಧಿ ಮುಷ್ಕರ ಬೆಂಬಲಿಸಿ ಪಟ್ಟಣದ ಪುರಸಭೆ ಮುಂಭಾಗದಲ್ಲಿ ನೌಕರರು ಕಾರ್ಯಾಲಯದ ಕೆಲಸಗಳು ಸ್ಥಗಿತಗೊಳಿಸಿ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಸೈಯದ್ ಖಾನ್, ಈ ಹಿಂದೆ ಸರ್ಕಾರಕ್ಕೆ 45 ದಿವಸಗಳ ಗಡುವು ನೀಡಿದ್ದರೂ ಕೂಡ ಸರ್ಕಾರ ನಮ್ಮ ಬೇಡಿಕೆಗಳು ಈಡೇರಿಸುವಲ್ಲಿ ವಿಫಲವಾದ್ದರಿಂದ ಈ ಕೇಂದ್ರ ಕಚೇರಿಯ ಆದೇಶದಂತೆ ತಾವು ಅನಿರ್ದಿಷ್ಟ ಅವಧಿ ಮುಷ್ಕರ ಹಮ್ಮಿಕೊಂಡಿದ್ದೇವೆ. ಇದರಿಂದ ನೈರ್ಮಲ್ಯ ವಿಭಾಗದ ಕೆಲಸ ಮತ್ತು ಕಾರ್ಯಾಲಯದ ಕೆಲಸಗಳು ಕೂಡ ನಡೆಯುತ್ತಿಲ್ಲ. ಹಾಗಾಗಿ ಸರ್ಕಾರ ಕೂಡಲೇ ಈ ಹೋರಾಟಕ್ಕೆ ಸ್ಪಂದಿಸಿ ನಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಒತ್ತಾಯಿಸಿದರು. ಜಿಲ್ಲಾ ಕಾರ್ಯದರ್ಶಿ ಶಿವಕುಮಾರ್ ಸ್ವಾಮಿ ಮಾತನಾಡಿ, ನೀರು ಸರಬರಾಜು ನೌಕರರು ಹಾಗೂ ಕಾರ್ಮಿಕರನ್ನು ನೇರ ನೇಮಕಾತಿ ಅಡಿಯಲ್ಲಿ ಕಾಯಂ ನೌಕರರನ್ನಾಗಿ ಮಾಡುವ ಉದ್ದೇಶದಿಂದ ರಾಜ್ಯವ್ಯಾಪ್ತಿ ಶಾಂತಿಯುತ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಹೋರಾಟಕ್ಕೆ ಸರ್ಕಾರ ಸ್ಪಂದಿಸದಿದ್ದರೆ ಮುಂದಿನ ದಿನಗಳಲ್ಲಿ ನೌಕರರ ಸಂಘದ ನಾಯಕರ ಜೊತೆ ಚರ್ಚಿಸಿ ಮುಂದಿನ ದಿನಗಳಲ್ಲಿ ನೀರು ಪೂರೈಕೆ ಸ್ಥಗಿತ ಮಾಡಿ ತೀವ್ರವಾದ ಹೋರಾಟವನ್ನು ಹಮ್ಮಿಕೊಳ್ಳುತ್ತೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘದ ತಾಲೂಕಾ ಅಧ್ಯಕ್ಷ ನೀಲಕಂಠ, ಉಪಾಧ್ಯಕ್ಷ ಧನರಾಜ್ ನೆಳ್ಕೊಡ್ಕರ್, ಕಾರ್ಯದರ್ಶಿ ಪೂಜಾ ಪಾನಶೆಟ್ಟಿ, ಸಂತೋಷ್ ಬಿರದರ್ ಸೇರಿದಂತೆ ಪೌರ ನೌಕರರು, ಕಾರ್ಮಿಕರು ಉಪಸ್ಥಿತರಿದ್ದರು. ವರದಿ ರಾಜ್ಕುಮಾರ್ ಆರ್ ಹಡಪದ, Bidar Veer News, ಚಿಟಗುಪ್ಪ.
ಒಂದು ಪೌರಕಾರ್ಮಿಕರ ಸಂಘದ ವತಿಯಿಂದ ಬೇಡಿಕೆಗಳನ್ನು ಈಡೇರಿಸುವವರೆಗೆ ನಾವು ಧರಣಿ ಕುಂಡಿರ್ತೀವಿ. ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು, ರಹೀಮ್ ಖಾನ್ ಸಾಹೇಬರಿಗೆ ಮನವಿ ಮಾಡ್ಕೊಂತ ಒಂದು ಬಂದಿದ್ದರು ಪ್ರೆಸ್ ಮೀಟಿಂಗ್ದಲ್ಲಿ. ಅವರು ಕೂಡ ಏನೂ ಒಪ್ಪಿಗೆ ಕೊಟ್ಟಿಲ್ಲ. ಎಲ್ಲಿವರೆಗೆ ನಮ್ಗೆ ರೈಟಿಂಗ್ನಾಗ ಕೊಡ್ತಾರ ಆವರೆಗೆ ನಾವು ಧರಣಿ ಕುಂಡಿರ್ತೀವಿ.
ನಿಮ್ಮ ಬೇಡಿಕೆಗಳು ಏನೇನವ?
ಒಂದು ಸಂಜೀವಿನಿ ಅದ. ಪೌರ ಕಾರ್ಮಿಕರಿಗೆ ಲೋಡರ್ಸ್ಗಳು, ಕ್ಲೀನರ್ಸ್ಗಳು ಮತ್ತು ವಾಟರ್ ಸಪ್ಲೈಗಳು ಅಷ್ಟು ಮಂದಿ ಖಾಯಂ ಮಾಡಿಸ್ಕೊಳ್ಬೇಕು ಅಂಥೇಳಿ ಒಂದು ಬೇಡಿಕೆಗಳವ. ಆ ಎಲ್ಲಿವರೆಗೆ ಆಗಲ್ಲ ಆ ಹೇಳ್ತಾನೆ ಮುಷ್ಕರವನ್ನು ಇದಾಯ್ತು, ಜಾರಿ ಆಯ್ತು. KJD ಒಂದು ಆಯ್ತು. ರಾಜ್ಯಾಧ್ಯಕ್ಷರು ಕೆ ಪ್ರಭಾಕರ್.
ಅಪ್ಪಣೆ ಮೇರೆಗೆ ಕೆಲವೊಂದು ನಮ್ಮ
ಸಂಘ ಚಿತ್ರದುರ್ಗ
ಈ ಮುಷ್ಕರವು ಇಡೀ ಕರ್ನಾಟಕ ರಾಜ್ಯಾದ್ಯಂತ ನಮ್ಮ ಸಂಘದ ರಾಜ್ಯಾಧ್ಯಕ್ಷರಾದ ಶ್ರೀ ಕೆ ಪ್ರಭಾಕರ್ ಸರ್ ಅವರ ಅಧ್ಯಕ್ಷತೆಯಲ್ಲಿ ಇಡೀ ರಾಜ್ಯಾದ್ಯಂತ ಮುಷ್ಕರ ನಡೆಯುತ್ತಿದೆ. ಈ ಮುಷ್ಕರದ ಮೂಲ ಬೇಡಿಕೆಗಳು ಏನೆಂದರೆ, ಮೊದಲನೇದು, ರಾಜ್ಯದ ಎಲ್ಲ ನಗರ ಸ್ಥಳೀಯ ನೌಕರರನ್ನು ರಾಜ್ಯ ಸರ್ಕಾರಿ ನೌಕರರೆಂದು ಪರಿಗಣಿಸಬೇಕು. ಮತ್ತು ಜ್ಯೋತಿ ಸಂಜೀವಿನಿ ಮತ್ತು KGID ಸೇರಿದಂತೆ ಸರ್ಕಾರಿ ನೌಕರರು ಪಡೆಯುವ ಎಲ್ಲ ಸೌಲಭ್ಯಗಳನ್ನು ನೀಡಬೇಕು. ಮತ್ತು ನಮ್ಮ ಈ 20-25 ವರ್ಷದಿಂದ ದುಡಿತಕ್ಕಂಥ ಪೌರ ನೌಕರರು ಮತ್ತು ಲೋಡರ್ಸು, ಡ್ರೈವರ್ಸು, ಕ್ಲೀನರ್ಸು ಮತ್ತು ನೋಡಲ್ ಇಂಜಿನಿಯರು ಮತ್ತು ಅಕೌಂಟೆಂಟು, ಹೀಗೆ ಹಲವಾರು ನೌಕರರನ್ನು ಹೊರಗುತ್ತಿಗೆ ಆಧಾರದ ಮೇಲೆ ಕಾರ್ಯನಿರ್ವಹಿಸುತ್ತಿದ್ದಾರೆ. ಅವರನ್ನು ಎಲ್ಲರನ್ನು
ವಾಟರ್ ಸಪ್ಲೈ.
ಮತ್ತು ನೀರು ಸರಬರಾಜು ಅವರು ಸಹ 25-30 ವರ್ಷದಿಂದ ಕೆಲಸ ಮಾಡ್ತಿದ್ದಾರೆ. ಯಾರಿಗೂ ಇಲ್ಲಿವರೆಗೆ ಪರ್ಮನೆಂಟ್ ಮಾಡಿಲ್ಲ. ಎಲ್ಲರಿಗೂ ಖಾಯಂ ಮಾಡಬೇಕಂತ ಅದೊಂದು ನಮ್ಮದು ಮುಷ್ಕರದಲ್ಲಿ ಮುಖ್ಯವಾಗಿರುತ್ತದೆ. ಹಾಗೂ
23 ಸಾಲಿನಲ್ಲಿ.
2023 ಸಾಲಿನಲ್ಲಿ ಈಗಾಗಲೇ ಪೌರ ಕಾರ್ಮಿಕರನ್ನು ಖಾಯಂ ಮಾಡಿದ್ದಾರೆ. ಆದರೆ ಖಾಯಂ ಮಾಡಿದ ಪೌರ ಕಾರ್ಮಿಕರಿಗೆ ಸಂಬಳವನ್ನು ಸಿಗುತ್ತಿಲ್ಲ. ಸಂಬಳವನ್ನು ಕೇಳಲು ಹೋಗಿದರೆ ಸರ್ಕಾರ ಏನು ಹೇಳ್ತದೆ, ಸಂಬಳ ನಿಮ್ಮ ಪುರಸಭೆಯಿಂದ ತೆರಿಗೆ ವಸೂಲಾತಿ ಮಾಡಿ ಅಲ್ಲಿಂದ ಸಂಬಳ ತಗೊಳ್ಬೇಕು ಅಂತ ಹೇಳ್ತಾ ಇದೆ. ಆದ್ದರಿಂದ ಈ ಸರ್ಕಾರ SFC ಅನುದಾನ ಅಡಿಯಲ್ಲಿ ಅವರು ವೇತನ ಪಾವತಿಸಬೇಕಂತ ನಮ್ಮ ಮುಷ್ಕರ ಇರುತ್ತದೆ. ಈ ಮುಷ್ಕರವು ನಮ್ಮ ಎಲ್ಲ ಬೇಡಿಕೆಗಳು ಈಡೇರುವವರೆಗೆ ಇವತ್ತು ಮೂರನೇ ದಿವಸ ಮುಷ್ಕರ ನಡೀತಾ ಇದೆ. ಇನ್ನು ಹಂತ ಹಂತವಾಗಿ ಮುಷ್ಕರ ನಡೀತದೆ. ಆಲ್ರೆಡಿ ಇದಕ್ಕಿಂತ ಮುಂಚೆ ನಾವು ಪೌರಾಡಳಿತ ಸಚಿವರಿಗೆ, ರಹೀಮ್ ಖಾನ್ ಸಾಹೇಬರಿಗೆ ಸುಮಾರು ನಾಲ್ಕೈದಾರು ಸಾರಿ ಎಲ್ಲ ಹತ್ತು ಹಲವಾರು ಸಾರಿ ನಾವು ಬೆಂಗಳೂರಿನಲ್ಲಿ ಅವರಿಗೆ ಮನವಿ ಪತ್ರ ಕೊಟ್ಟು ಅವರಿಗೆ ಆಲ್ರೆಡಿ ಗಡುವು ಕೊಟ್ಟಿದ್ದೀವಿ. ಅದೇ ನಂತರ 45 ದಿವಸಗಳ ಮುಂಚೆಯೂ ಅವರ ಒಂದು ಮೂಲ ಸ್ಥಳದಲ್ಲಿಯೂ ಸಹ, ಬೀದರ್ನಲ್ಲಿಯೂ ಸಹ ಅವರಿಗೆ ಮೆಮೊರಂಡಮ್ ಕೊಟ್ಟಿದ್ದೀವಿ. ಆದರೂ 45 ದಿವಸ ಗಡುವು ಕೊಟ್ಟಿದ್ದರು. ಇಲ್ಲಿವರೆಗೆ ಅವರು ಯಾವುದೇ ನಮ್ಮದು ಬೇಡಿಕೆಗಳು ಈಡೇರಿಸಿದಿಲ್ಲ. ಆದ ಕಾರಣ ಈ ಮುಷ್ಕರ ಅನಿರ್ದಿಷ್ಟವಾದ ಮುಷ್ಕರ ನಡೀತಾ ಇದೆ.
ಎಲ್ಲಿವರೆಗೆ ನಿಮ್ಮ ಮುಷ್ಕರ ನಡೀತದೆ?
ನಮ್ಮ ಮುಷ್ಕರ ನಮ್ಮ ಬೇಡಿಕೆಗಳು ಈಡೇರುವವರೆಗೆ ನಡೆಯುತ್ತದೆ.
ಈಡೇರದ ಇತ್ತಲ್ಲಿ?
ಈಡೇರದಲ್ಲಿ ಇದೇ ರೀತಿ ನಮ್ಮ ರಾಜ್ಯಾಧ್ಯಕ್ಷರ ನಮ್ಮದು ಏನು ಡೈರೆಕ್ಷನ್ ಇರ್ತದೆ, ರಾಜ್ಯಾಧ್ಯಕ್ಷ ಡೈರೆಕ್ಷನ್ ಮೇರೆಗೆ ನಾವು ಈ ಮುಷ್ಕರ ಕೈಗೊಳ್ತೇವೆ ಕಂಟಿನ್ಯೂ.
कर्नाटक राज्य पौर नौकर संघ जिलाध्यक्ष सईद खान बात कर रहा हूँ। हमारे जब तक डिमांड्स कंप्लीट नहीं होंगे सब, जब तक हम नहीं उठेंगे, बराबर। हाँ, अच्छा।
ಎಲ್ಲೇ ಬರ್ಲಿ, ಎಲ್ಲೇ ಬರ್ಲಿ, ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ಪೌರ ನೌಕರ ಸಂಘಕ್ಕೆ.